ರಾಜಕೀಯ ಬಿಟ್ಟು ರಾಜ್ಯದ ಹಿತ, ಕಾವೇರಿ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ ಅಂತೇಳಿ DK Shivakumar ಟಾಂಗ್ ಕೊಟ್ಟಿದ್ದಾರೆ. HD Kumarswamy ಅವರ ಮಾತಿಗೆ ತಿರುಗೇಟು ಕೊಟ್ಟಿದ್ದಾರೆ DK Shivakumar. ಅಂದರೆ ಈಗ ಸದ್ಯಕ್ಕೆ ರಾಜ್ಯದ ಹಿತವನ್ನ ಕಾಪಾಡಬೇಕಾಗತ್ತೆ. ಸೊ ಈ ವಿಷಯ ಆಗಿರ್ಬೋದು, ಕಾವೇರಿ ವಿಷಯ ಆಗಿರ್ಬೋದು, ಇದ್ಯಾವುದನ್ನು ಕೂಡ ತಲೆ ಕೆಡಿಸಿಕೊಂಡಿಲ್ಲ. ಎಚ್ ಡಿ ಕೆ ಫಿಲ್ಮ್ ಸ್ಟೈಲ್ನಲ್ಲಿ ಮಾತಾಡಿ ಹಿಟ್ ಅಂಡ್ ರನ್ ಮಾಡ್ತಾರಷ್ಟೇ. ಕುಮಾರಸ್ವಾಮಿ ಗೋಡಂಬಿ ದ್ರಾಕ್ಷಿ ಹೇಳಿಕೆಗೆ DK Shivakumar ತಿರುಗೇಟು ಕೊಟ್ಟಿದ್ದಾರೆ. ನನ್ನ ಮೇಲೆ ಅಸೂಯೆ ಅಷ್ಟೇ, ಮೊದಲಿನಿಂದಲೂ ಕೂಡ ಅವ್ರಿಗೆ ಬಂದುಬಿಟ್ಟಿದೆ ಅಂತ ಹೇಳಿದ್ದಾರೆ. ರಾಜಕೀಯ ಬಿಟ್ಟು ರಾಜ್ಯದ ಹಿತ, ಕಾವೇರಿ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಇವರು ಅಂತೇಳಿ HD Kumarswamy ಫಿಲ್ಮ್ ಸ್ಟೈಲ್ನಲ್ಲಿ ಮಾತಾಡಿ ಹಿಟ್ ಅಂಡ್ ರನ್ ಮಾಡ್ತಾರಷ್ಟೇ ಅಂತೇಳಿ DK Shivakumar ವಾಗ್ದಾಳಿ ನಡೆಸಿದ್ದಾರೆ. ಸರ್ವಪಕ್ಷ ಸಭೆಗೆ ದ್ರಾಕ್ಷಿ ಗೋಡಂಬಿ ತಿನ್ನೋಕೆ ಬರಬೇಕಿತ್ತಾ ಅಂತ HD Kumarswamy ಆರೋಪವನ್ನ ಮಾಡಿದ್ರು. ಕುಮಾರಸ್ವಾಮಿಗೆ DK Shivakumar ತಿರುಗೇಟು ಕೊಟ್ಟಿದ್ದಾರೆ. ಮತ್ತ್ಯಾಕೆ ಕಳಿಸಿದ್ರು ಅವರ ಪಾರ್ಟಿಯವರನ್ನ ನಮ್ಮ ಸಭೆಗೆ? ಅದಕ್ಕೆ ನಾನು ಕರಿತಾ ಇದ್ದೀನಿ, ಅಸೆಂಬ್ಲಿಯಲ್ಲೋ ಎಲ್ಲೋ ಒಂದು ಕಡೆ ಡಿಬೇಟ್ ಮಾಡೋಣ ಅಂತ ಕಾಯ್ಕೊಂಡಿದ್ದೆ ನಾನು, ಈ ಸಲ ಸಿಗ್ತಾರೆ ಅಂತ. ಆದರೆ ಅವರು ಸಿಗಲಿಲ್ಲ, ಹೋದ ಸಲ ಬರಲಿಲ್ಲ, ಈ ಸಲವೂ ಸಿಗಲಿಲ್ಲ ಅಂತ DK Shivakumar ವಾಗ್ದಾಳಿ ನಡೆಸಿದ್ದಾರೆ HD Kumarswamy ಅವರ ಮೇಲೆ. ಅಂದರೆ ಕಾವೇರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ವಪಕ್ಷ ಸಭೆಯನ್ನ ಕರೆಯಲಾಗಿತ್ತು. ಈ ಸರ್ವಪಕ್ಷ ಸಭೆಗೆ HD Kumarswamy ಕೇಂದ್ರ ಮಂತ್ರಿಗಳು ಹೋಗ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಯಾಕೆ ಹೋಗಲಿಲ್ಲ ಅಂದಿದ್ದಕ್ಕೆ HD Kumarswamy ಅವರು ಉತ್ತರ ಕೊಡ್ತಾರೆ, ನಾವು ಹೋಗಿ ಅಲ್ಲಿ ಗೋಡಂಬಿ ದ್ರಾಕ್ಷಿ ತಿನ್ನೋದಕ್ಕೆ ಹೋಗಬೇಕಾಗಿತ್ತಾ ಅಂತ ಉತ್ತರ ಕೊಡ್ತಾರೆ. ಸೊ ಇದಕ್ಕೆ ತಿರುಗೇಟ್ ಕೊಟ್ಟಿದ್ದಾರೆ D C M D K Shivakumar.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.